ಯಾಕಂದ್ರೆ ಮೊದಲೆಲ್ಲ ಮೀಡಿಯಾ ಅಂದ್ರೆ ಅದು ಸತ್ಯದ ಕೊಳ ಅಂತ ಒಂದು ಮಾತಿತ್ತು. ಆದ್ರೆ ಇವತ್ತು ಮೀಡಿಯಾಗೆ ವಿರುದ್ಧವಾಗಿ ದೈತ್ಯಾಕಾರವಾಗಿ ಸೋಷಿಯಲ್ ಮೀಡಿಯಾ ಬಂದ್ಬಿಟ್ಟಿದೆ. ಇವತ್ತು ಸೋಷಿಯಲ್ ಮೀಡಿಯಾ ಏನಂದ್ರೆ ಇವತ್ತು ಅಲ್ಲಿ ಸತ್ಯವೂ ಇದೆ, ಸುಳ್ಳು ಇದೆ. ಅಲ್ಲಿ ಅದನ್ನ ಆಯ್ಕೆ ಮಾಡಿಕೊಳ್ಳುವಂಥ ಜವಾಬ್ದಾರಿ ಮತ್ತೆ ಆ ವಿವೇಕ, ಆ ಶಕ್ತಿ ನಮ್ಗಿರ್ಬೇಕಷ್ಟೇ. ಆದ್ರೆ ನಾವು ಸುಳ್ಳನ್ನು ನಂಬೋದಲ್ಲಿ, ಸತ್ಯವನ್ನು ನಂಬೋದು. ಇದರ ಪೈಪೋಟಿಯಿಂದಾಗಿ ಮೀಡಿಯಾ ಕೂಡ ಇವತ್ತು ಸತ್ಯವನ್ನು ಹೇಳಬೇಕಾಗಿದೆ, ಅನಿವಾರ್ಯವಾಗಿ ಸುಳ್ಳನ್ನು ಹೇಳಬೇಕಾಗಿರುವಂತಹ ಪರಿಸ್ಥಿತಿಗೆ ನಾವಿವತ್ತು ಬಂದ್ಬಿಟ್ಟಿದ್ದೀವಿ. ಈ ರೀತಿಯಾದ ಸವಾಲುಗಳಲ್ಲಿ ನಾವಿವತ್ತು ನಿಂತಿದ್ದೇವೆ. ಇವತ್ತು ನಮಗೆಲ್ಲ ಬಹಳಷ್ಟು ಜನಕ್ಕೆ ಜಿಲ್ಲಾ ವರದಿಗಾರ ಸಂಯುಕ್ತ ಕರ್ನಾಟಕದ ಗೋಪಿನಾಥ್, ಇಲ್ಲಿ ನಾನು ಉದಯವಾಣಿ ಜಿಲ್ಲಾ ವರದಿಗಾರ ಗಣೇಶ್, ನಾವೆಲ್ಲ ಕೂಡ ಲಾಸ್ಟ್ ಎಂಪರರ್ಸ್ ಅಂತ ಅನ್ಸುತ್ತೆ ನನ್ನ ಭಾವನೆ. ಅಂದ್ರೆ ಕೊನೆಯ ಸಾಮ್ರಾಟರು ನಾವೆಲ್ಲ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಪತ್ರಿಕೋದ್ಯಮದ ವ್ಯವಸ್ಥೆ ಇದೇ ರೀತಿ ಮುಂದುವರಿಯುತ್ತೆ ಅನ್ನೋ ಒಂದು ನಂಬಿಕೆ ನಮಗಂತೂ ಖಂಡಿತವಾಗ್ಲೂ ಇಲ್ಲ. ಇವತ್ತು ಈ ರೀತಿಯಾದ ಒಂದು ವ್ಯವಸ್ಥೆ ಮುಂದುವರಿಯುತ್ತೆ ಅಂತ ಭಾವನೆ ನಮಗಿಲ್ಲ. ಯಾಕಂದ್ರೆ ಪತ್ರಿಕೆಗಳು ಕ್ರಮೇಣವಾಗಿ ಡಿಜಿಟಲ್ ಮೀಡಿಯಾ ಆಗಿ ಬದಲಾವಣೆ ಆಗ್ತಾ ಇದೆ. ಕೇವಲ ನಾಮಕಾವಸ್ಥೆಗೆ ಮಾತ್ರನೇ ಪ್ರಿಂಟ್ ಮೀಡಿಯಾ ಇವತ್ತು ಮುದ್ರಣ ಆಗ್ತಾ ಇರ್ತದೆ, ಕೇವಲ ನಾಮಕಾವಸ್ಥೆ. ಯಾಕಂದ್ರೆ ಇವತ್ತು ಪ್ರಜಾವಾಣಿ ಆಗಿರ್ಬೋದು, ಉದಯವಾಣಿ ಆಗಿರ್ಬೋದು, ಸಂಯುಕ್ತ ಕರ್ನಾಟಕ ಆಗಿರ್ಬೋದು, ವಿಜಯವಾಣಿ ಆಗಿರ್ಬೋದು, ಎಲ್ಲಾ ಪತ್ರಿಕೆಗಳು ಅನಿವಾರ್ಯವಾಗಿ ಪ್ರಿಂಟ್ ಮೀಡಿಯಾನ ಶುರು ಮಾಡ್ಬಿಟ್ಟಿದ್ದೀವಿ ನಾವು. ಆದ್ರೆ ಇದೇ ಪ್ರಿಂಟ್ ಮೀಡಿಯಾ ಇನ್ನೊಂದು 10 ವರ್ಷ ಉಳಿತದೆ ಅನ್ನೋ ಒಂದು ನಂಬಿಕೆ, ಒಂದು ಧೈರ್ಯ ನಮ್ಗೆ ಇವತ್ತು ಹೇಳಕ್ಕೆ ಸ್ಥಿತಿಯಲ್ಲಿ ಇಲ್ಲ. ಇವತ್ತು ನಾವೆಲ್ಲ ರಿಟೈರ್ಡ್ ಆಗ್ತೀವಿ ಅಂದ್ರೆ ನಮ್ಮ ಪತ್ರಿಕಾ ಸಂಸ್ಥೆಗಳು ಇನ್ನೊಬ್ಬ ಜಿಲ್ಲಾ ವರದಿಗಾರನ್ನ ಅಷ್ಟೇ ಸಂಬಳ ಕೊಟ್ಟು ನೇಮಿಸ್ಕೊಳ್ಳೋಕೆ ಖಂಡಿತವಾಗ್ಲೂ ಮುಂದಕ್ಕೆ ಹೋಗೋದಿಲ್ಲ. ಅವರು ಯಾರೋ ಒಬ್ಬರನ್ನ ಸುಮ್ಮನೆ 1,000 ರೂಪಾಯಿ ಕೊಟ್ಟು ಯಾರೋ ಒಬ್ರು ಇಟ್ಕೊಂಡು ಸುಮ್ಮನೆ ಏನಾಗುತ್ತೆ ಕಳ್ಸಪ್ಪ ಸಾಕು ನಮ್ಗೆ, ನಮ್ಗೆ ನೋಡ್ಕೊತೀವಿ ಅನ್ನೋ ಮಟ್ಟದಲ್ಲಿ ಇರುವಂತ ಪರಿಸ್ಥಿತಿ ಇವತ್ತಿದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಮ್ಮೆಲ್ಲರ ಜೀವನ ಮತ್ತು ಭವಿಷ್ಯ, ಪತ್ರಿಕೋದ್ಯಮದ ಭವಿಷ್ಯ ಇವತ್ತು ಡೋಲಾಯಮಾನ ಪರಿಸ್ಥಿತಿಯಲ್ಲಿದೆ, ಗೊಂದಲಮಯವಾಗಿದೆ, ಸವಾಲುಗಳನ್ನು ಎದುರಿಸಬೇಕಾಗಿರುವಂತಹ ಪರಿಸ್ಥಿತಿ ಇದೆ. ಇವತ್ತಿನ ಸನ್ನಿವೇಶದಲ್ಲಿ ನನಗೆ ಒಬ್ಬ ನಾಲ್ಕು ಜನರನ್ನ ಜ್ಞಾಪಿಸ್ಕೋಬೇಕು ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಅವರ ಆದರ್ಶಗಳನ್ನ ನಾವು ಪಾಲಿಸಿದ್ರೆ ಖಂಡಿತವಾಗಲೂ ಪತ್ರಿಕೋದ್ಯಮವನ್ನ ಮುಂದಿನ 100 ವರ್ಷ ಕೂಡ ನಾವು ಬೆಳೆಸಬಹುದು ಅಂತ ನನ್ನ ಭಾವನೆ. ಮೊದಲಿಗೆ ನಾನು ಯಾರನ್ನು ಜ್ಞಾಪಿಸ್ಕೊಳ್ಳೋದಿಲ್ಲ, ಕನ್ನಡದ ಮೊದಲ ಪತ್ರಿಕೆಯನ್ನ ಆರಂಭಿಸಿದಂತ, ಮಂಗಳೂರು ಸಮಾಚಾರವನ್ನ ಆರಂಭಿಸಿದಂತ ಪಾದ್ರಿ ಹರ್ಮನ್ ಮೊಂಗ್ಲಿಂಗ್ ಅವರನ್ನ ನಾನು ಜ್ಞಾಪಿಸ್ಕೊಳ್ತೀನಿ. ಅವರು ಆ ಮೊದಲ ಪತ್ರಿಕೆಯ ಸಂಪಾದಕೀಯದಲ್ಲಿ ಒಂದು ವಿಷಯವನ್ನು ಬರೀತಾರೆ. ನಾನು ಈ ಪತ್ರಿಕೆಯನ್ನ ಯಾಕೆ ಆರಂಭಿಸಿದೆ ಅಂದ್ರೆ, ಇವತ್ತು ಸುಳ್ಳು ಜನರಿಗೆ ಮುಟ್ಟುವ ಒಳಗಾಗಿ, ಅಲ್ಲ, ಸತ್ಯ ಜನರಿಗೆ ಮುಟ್ಟುವ ಒಳಗಾಗಿ ಸುಳ್ಳು ಅನ್ನುವಂಥದ್ದು ಪೇಟೆ ಬೀದಿಯಲ್ಲಿ ಎಲ್ಲ ಊರೆಲ್ಲ ಓಡಾಡ್ಕೊಂಡು ಬಂದು ಹರಡಿರ್ತದೆ. ಇದಕ್ಕೆ ವಿರುದ್ಧವಾಗಿ ಸತ್ಯವನ್ನು ಮಾತ್ರ ತಿಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ನಾನು ಈ ಪತ್ರಿಕೆಯನ್ನ ಮುದ್ರಣ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಮಾತನ್ನ ಅವರು ಮೊದಲ ಸಂಪಾದಕೀಯದಲ್ಲಿ ಹೇಳ್ತಾರೆ. ಅಂದ್ರೆ ಅವರು ಮೊದಲ ಪುಟದಲ್ಲಿ ವಾಗ್ದಾನ ಮಾಡ್ತಾರೆ, ನಾನು ಸತ್ಯವನ್ನು ಮಾತ್ರ ನಿಮಗೆ ತಲುಪಿಸ್ತೇನೆ, ಬೇರೆ ಏನೂ ಅಲ್ಲ, ನನ್ನ ಪತ್ರಿಕೆ ಸತ್ಯದ ಕಿಂಡಿಯಾಗಿದೆ, ಕಿಟಕಿಯಾಗಿದೆ ಅನ್ನೋ ಮಾತನ್ನು ಕೂಡ ಅವ್ರು ಹೇಳ್ತಾರೆ. ಸೊ ಹಾಗಾಗಿ ಪತ್ರಿಕೋದ್ಯಮ ಅನ್ನುವಂಥದ್ದು ಸತ್ಯವನ್ನು ಮಾತ್ರ ಪ್ರತಿಪಾದಿಸಬೇಕು ಅನ್ನೋ ಒಂದು ಪಾಠವನ್ನು ಅವರು ನಮಗೆ ಕನ್ನಡ ಪತ್ರಿಕೋದ್ಯಮದ ಮೊದಲ ಪತ್ರಿಕೆಯ ಮೊದಲ ಸಂಚಿಕೆಯಲ್ಲೇ ಕೊಟ್ಟಿದ್ದಾರೆ. ಸೊ ಅದು ನಮ್ಮ ಪತ್ರಕರ್ತರಿಗೆ ಇವತ್ತು ಬಹಳ ದೊಡ್ಡ ಪಾಠ ಆಗಬೇಕಾಗಿದೆ. ಇನ್ನೊಬ್ಬ ಮಹಾನ್ ವ್ಯಕ್ತಿ, ನಾವು ಅವರನ್ನ ದೇಶದ ಮಹಾತ್ಮ ಗಾಂಧಿ ಅಂತ ಕರಿತೀವಿ, ರಾಷ್ಟ್ರಪಿತ ಅಂತ ಕೂಡ ಕರಿತೀವಿ. ಇವರು ದಕ್ಷಿಣ ಆಫ್ರಿಕಾದಲ್ಲಿರ್ತಾರೆ. ಅಲ್ಲೇನೆ ಅವ್ರಿಗೆ ಸಮಸ್ಯೆಗಳು ಗೊತ್ತಾಗುತ್ತದೆ. ಅಸ್ಪೃಶ್ಯತೆ ಅರಿವಾಗೋದು ಅಲ್ಲೇ, ಭಾರತೀಯರನ್ನ ಕಪ್ಪು ಬಿಳುಪರ ಮಧ್ಯೆ ಇರುವಂತಹ ಸಮಸ್ಯೆ ಅರಿವಾಗೋದು ಕೂಡ ಅವ್ರಿಗೆ ಅಲ್ಲೇನೆ. ಅಲ್ಲಿ ಅವರು ಅಲ್ಲಿ ಓದಕ್ಕೆ ಹೋಗುವಂಥದ್ದು. ಅವರು ಹೋದಾಗ ಅವರಲ್ಲಿ ಒಂದು ಪತ್ರಿಕೆಯನ್ನು ಶುರು ಮಾಡ್ತಾರೆ. ಅಲ್ಲಿ ಬಹಳಷ್ಟು ಜನ ಗೊತ್ತಿಲ್ಲ ಈ ವಿಚಾರ. ಇಲ್ಲಿ ಇಂಡಿಯನ್ಸ್ ಒಪಿನಿಯನ್ ಅಂತ ಒಂದು ಪತ್ರಿಕೆಯನ್ನು ಅವರು ಅಲ್ಲಿ ಆರಂಭಿಸ್ತಾರೆ. ಆ ಪತ್ರಿಕೆಯ ಮೂಲ ಆಕಾರ ಏನಪ್ಪಾ ಅಂದ್ರೆ, ದಕ್ಷಿಣ ಆಫ್ರಿಕಾದಲ್ಲಿ ಕರಿಯ ಭಾರತೀಯರು ಏನೇ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ ಅನ್ನುವಂಥದ್ದನ್ನ ಅಲ್ಲಿ ಅವರು ಆ ಪತ್ರಿಕೆಯ ಮೂಲಕ ಪ್ರತಿಪಾದಿಸ್ತಾರೆ. ಆನಂತರ ಅವರು ಭಾರತಕ್ಕೆ ಬರ್ತಾರೆ. ಭಾರತದಲ್ಲಿ ಯಂಗ್ ಇಂಡಿಯಾ ಅಂತ ಒಂದು ಪತ್ರಿಕೆಯನ್ನ ಆರಂಭಿಸ್ತಾರೆ. ಅದರ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಸ್ವಾತಂತ್ರ್ಯ ಸಮರಕ್ಕೆ ಯುವ ಪೀಳಿಗೆಯನ್ನ, ಯುವಕರನ್ನ ಸಜ್ಜುಗೊಳಿಸೋದಕ್ಕೆ ಆ ಪತ್ರಿಕೆಯನ್ನ ಅವರು ಬಳಸ್ಕೊಳ್ತಾ ಇರ್ತಾರೆ. ಆನಂತರ ನವಜೀವನ ಅಂತ ಒಂದು ಪತ್ರಿಕೆಯನ್ನ ಗುಜರಾತಿ ಮತ್ತು ಸ್ಥಳೀಯ ಭಾಷೆಗಳಲ್ಲಿ ಪ್ರಕಟ ಮಾಡ್ತಾರೆ. ಅದರ ಉದ್ದೇಶ ಕೂಡ ಸ್ವಾತಂತ್ರ್ಯ ಚಳವಳಿಗೆ ಪೂರಕವಾದ ಒಂದು ಲೇಖನಗಳನ್ನ ಸ್ಥಳೀಯರಿಗೆ ಗೊತ್ತಾಗಲಿ ಅಂತ ಸ್ಥಳೀಯ ಭಾಷೆಯಲ್ಲಿ ಅದರಲ್ಲಿ ಪ್ರಕಟ ಮಾಡ್ತಾರೆ. ಇನ್ನೂ ಬಹಳ ಮುಖ್ಯವಾಗಿ ಮಹಾತ್ಮ ಗಾಂಧೀಜಿಯವರು ಇನ್ನೊಂದು ಪತ್ರಿಕೆಯನ್ನು ಕೂಡ ಆರಂಭಿಸ್ತಾರೆ. ಅದು ಹರಿಜನ ಅಂತ ಒಂದು ಪತ್ರಿಕೆಯನ್ನು ಆರಂಭಿಸ್ತಾರೆ. ಅದರ ಮೂಲ ಉದ್ದೇಶ ಇಲ್ಲಿನ ಅಸ್ಪೃಶ್ಯರನ್ನ ಕೂಡ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸೆಳೆಕೊಳ್ಳುವಂಥದ್ದೇ ಅದರ ಮುಖ್ಯ ಉದ್ದೇಶ ಕೂಡ ಆಗಿರ್ತದೆ. ಸೊ ಹಾಗಾಗಿ ಮಹಾತ್ಮ ಗಾಂಧಿಯವರು ಒಂದು ವಿಚಾರವನ್ನು ನಂಬಿರ್ತಾರೆ. ಪತ್ರಿಕೆಗಳ ಮೂಲಕ ಇಡೀ ಸಮಷ್ಟಿ ಅಂದ್ರೆ ಜನರ ಮನೋಭಾವನೆಗಳನ್ನ ನಾವು ಕ್ರೋಢೀಕರಿಸ್ಬೋದು, ಅವರ ಭಾವನೆಗಳನ್ನ ನಾವು ಏಕೀಭವಿಸ್ಬೋದು, ಮತ್ತೆ ಅವರಿಗೆ ಯಾವ ರೀತಿಯ ದಿಕ್ಕಲ್ಲಿ ಸಾಕ್ಬೇಕು, ನಾವು ಏನನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋ ರೀತಿಯಾದ ಆಯ್ಕೆಗಳನ್ನ ನಾವು ಪತ್ರಿಕೆ ಮೂಲಕ ಕೊಡ್ಬೋದು ಅನ್ನೋ ಒಂದು ವಿಚಾರವನ್ನು ಅವರು ಅರ್ಥಕೊಂಡಿರ್ತಾರೆ. ಹಾಗಾಗಿ ಅವರು ತಮ್ಮ ನಾಲ್ಕು ಪತ್ರಿಕೆಗಳಲ್ಲಿ ಈ ರೀತಿಯಾದ ವಿಚಾರವನ್ನ ಕೊಡ್ತಾರೆ. ಇವತ್ತಿನ ಪತ್ರಕರ್ತರು ಕೂಡ ಮಹಾತ್ಮ ಗಾಂಧೀಜಿಯವರು ಯಾಕೆ
ಲಕ್ಷ ಕೊಡ್ರಿ ನೀವು ಸಾಕು ಅಂತ ಹೇಳಿದ್ರು. ನಾವು ಅನಿಲ್ ಕುಮಾರ್ಗೆ 5 ಲಕ್ಷ ಕೊಡಿ ಅಂತಿದ್ರು. ಕೊತ್ತೂರು ಮಂಜುನಾಥ್ ಅವತ್ತು ನಾವು 5 ಲಕ್ಷ ಕೊಟ್ಟರೆ ಸಂತೋಷ ಅಂತ ಹೇಳ್ಬಿಟ್ಟು ಹೊರಗಡೆ ಮಾಡ್ಕೊಂಡ್ರೆ ಕೊತ್ತೂರು ಮಂಜುನಾಥ್ ಅವತ್ತು ಆತನ ಮೋಸ್ಟ್ಲಿ ಹುಟ್ಟಿದಬ್ಬ ಅನ್ಸುತ್ತೆ, 5 ಲಕ್ಷ ಅಲ್ಲ ನಾನು 11 ಲಕ್ಷ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಘಂಟಾಘೋಷ ಘೋಷಣೆ ಮಾಡಿದರು. ಬಹಳ ಸಂತೋಷ ಆಗುವಂತ ಅವತ್ತು. ಮಾರನೇ ದಿವಸ ನಾವು ಅನಿಲ್ ಕುಮಾರ್ ಅವರು ನಾವೆಲ್ಲ ಚರ್ಚೆ ಮಾಡಿದಾಗ, ಅಣ್ಣ ನೀವು 11 ಲಕ್ಷ ತಗೊಂಡು ಏನ್ ಮಾಡ್ತೀರಿ, ಇದೆಲ್ಲ ಇಂಟೀರಿಯರ್ ಎಷ್ಟಾಗ್ತದೆ, ಇಂಟೀರಿಯರ್ ಮಾಡಕ್ಕೆ AC ಮಾಡೋದಕ್ಕೆ ಇದೆಲ್ಲ ಇಂಟೀರಿಯರ್ ಮಾಡಕ್ಕೆ ಎಷ್ಟಾಗ್ತದೆ ಅಂತ ಕೇಳಿದ್ರು. ನಮಗೆ ಗೊತ್ತಿಲ್ಲ ಎಷ್ಟಾಗ್ತದೆ, ನೀವೇ ಎಸ್ಟಿಮೇಟ್ ಮಾಡ್ಕೊಂಡು ನೀವೇ ಏನ್ ಮಾಡ್ತೀರೋ ಬಿಡ್ತೀರೋ, ನಮ್ಗೆ ಈ ತರ ಈ ತರ ಮಾಡ್ಕೊಡ್ಬೇಕು ಅಂತ.
ನಾವು ಹೇಳಿದಾಗ ಒಂದೇ ಮಾತಲ್ಲಿ ಅವರು ಈ ಸುಮಾರು 25ರಿಂದ 30 ಲಕ್ಷ ಖರ್ಚು ಮಾಡಿ ಅವರೇ ಸ್ವಂತ ಸ್ವಂತ ರೀತಿಯಿಂದ, ನಮಗೇನು ಯಾರು ಇದು ಕೊಡಲಿ, ಅವರಾಗ ಅವರೇ ಕೆಲಸದವರು ಇಟ್ಟು ಅವರಾಗ ಅವರ ಕೆಲಸ ಮಾಡಿ ಇವತ್ತು ನಾವು ರಾಜ್ಯದಲ್ಲಿ ಪ್ರಥಮ ಸಂಘವಾಗಿ ಗುರುತಿಸಿ ಇವತ್ತು ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘವನ್ನು ಸಹ ಅತ್ಯುತ್ತಮ ಸಂಘ ಅಂತ ಹೇಳ್ಬಿಟ್ಟು ನಮಗೆ ಪ್ರಶಸ್ತಿ ಸಹ ನೀಡಿದೆ. ದಾವಣಗೆರೆಯಲ್ಲಿ ಸಮಾರಂಭ ನಡೆದಾಗ ಕೋಲಾರ ಜಿಲ್ಲೆ ಅತ್ಯುತ್ತಮ ಸಂಘ ಅಂತ ಹೇಳ್ಬಿಟ್ಟು ಪ್ರಶಸ್ತಿ ಸಹ ನೀಡಿದೆ. ಇವತ್ತು ಗೋಪಿನಾಥ್ ಅವರೆಲ್ಲ ಹೇಳಿದ್ದಾರೆ, ಈ ಪತ್ರಕರ್ತರ ಸಮಸ್ಯೆಗಳು ನನಗೆ ತುಂಬಾ ಜಾಸ್ತಿ ಎದ್ದು ಕಾಣ್ತಾ ಇದೆ. ಒಬ್ಬ ಸಂಪಾದಕರು ಇರ್ಬೋದು, ವರದಿಗಾರರು ಇರ್ಬೋದು, ಜಿಲ್ಲಾ ವರದಿಗಾರರಿಗೆ ಅವ್ರಿಗೆ ಅವರದೇ ಆದ ಸಂಬಳ ಕೊಡ್ತಾರೆ. ಸಂಪಾದಕರಿಗೆ ಏನು ಸಂಬಳ ಕೊಡಲ್ಲ. ಅಲ್ಲಿನ ವರ್ಕ್ ಮಾಡೋರು ವರದಿಗಾರರಿಗೂ ಸಹ ಸಂಬಳ ಸಿಗೋದು ಇಲ್ಲಿ ನಯಾ ಪೈಸೆ ಆಗಲ್ಲ. ಇವತ್ತು ಅವರ ಕುಟುಂಬದ ಪೋಷಣೆ ಮಾಡಬೇಕಾದ್ರೆ ಸುಮಾರು 25ರಿಂದ ಒಂದು 30,000 ರೂಪಾಯಿ ತಿಂಗಳಿಗೆ ಬೇಕಾಗ್ತದೆ. ಈ ಸಂದರ್ಭದಲ್ಲಿ ಪೋಷಣೆ ಮಾಡ್ತಾರೆ, ಅವ್ರಿಗೆ ಸ್ಯಾಲ್ರಿನೇ ಇಲ್ಲ. ಸಂಪಾದಕರು ಏನು ಪೇಪರ್, ಒಂದು ಪೇಪರ್ ತರಬೇಕಾದ್ರೆ ಅವ್ರ ಕಣ್ಣೀರು ಬರ್ತದೆ. ಬೆಳಿಗ್ಗೆ ಆದ ತಕ್ಷಣ ನಾಳೆ ಬೆಳಿಗ್ಗೆ ಏನ್ ಮಾಡೋದು, ನಾಳೆ ಬೆಳಿಗ್ಗೆ ಏನ್ ಮಾಡೋದಪ್ಪ ಅಂತ. ಆ ತರ ಪರಿಸ್ಥಿತಿಯಲ್ಲಿ, ಯಾಕೆಂದ್ರೆ ಇವತ್ತು ಜಿಲ್ಲಾಧಿಕಾರಿ ಪತ್ರಕರ್ತರಾಗಿ ಪತ್ರಕರ್ತರ ಸಂಕಷ್ಟಗಳು, ಪತ್ರಕರ್ತರ ಸಮಸ್ಯೆಗಳು, ಪತ್ರಕರ್ತರ ಕುಂದುಕೊರತೆಗಳು ಎಷ್ಟು ಏನು ಅನ್ನೋದು ಯಾಕಂದ್ರೆ ಬಹಳ ಅರ್ತು ಇವತ್ತಿನ IAS ಮಾಡಿ ಇವತ್ತು ನಮ್ಮ ಕೋಲಾರ ಜಿಲ್ಲೆ ಜಿಲ್ಲಾಧಿಕಾರಿಗಳಾಗಿ ಸೇವೆ ಸಹ ಸಲ್ಲಿಸ್ತಾ ಇದ್ದಾರೆ.